ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಮಹಿಳೆಯರಲ್ಲಿ ಕ್ಯಾನ್ಸರ್ ಬರುವುದಕ್ಕೆ ಮುನ್ನ ಮಾಡುವ ತಪಾಸಣೆಗಳು ಈ ಕುರಿತು ಶಿವಮೊಗ್ಗದ ಸರ್ಜಿ ಆಸ್ಪತ್ರೆಯ ಡಾಕ್ಟರ್ ಚಂದುಶ್ರೀ ಬಿಪಿ ಸಲಹೆಗಾರರು, ಸ್ತ್ರೀರೋಗ ತಜ್ಞ, ಪ್ರಸೂತಿ ತಜ್ಞ, ಬಂಜೇತನ ತಜ್ಞ ಮತ್ತು ಲ್ಯಾಪರ್ಸ್ಕೋಪಿಕ್ ಶಸ್ತ್ರಚಿಕಿತ್ಸಕರು ಇವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಚಂದುಶ್ರೀ, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆಯಾಗಿ ಸರ್ಜಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದೇನೆ. ಮಹಿಳೆಯರಲ್ಲಿ ಕಂಡುಬರ್ತಕ್ಕಂತಹ ಕ್ಯಾನ್ಸರ್ಗಳ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇವುಗಳು ಬರುವುದಕ್ಕೆ ಮುನ್ನ ನಾವು ಹೇಗೆ ಎಚ್ಚರ ವಹಿಸಬೇಕು ಮತ್ತೆ ಅದನ್ನ ಸ್ಕ್ರೀನಿಂಗ್ ಯಾವ ತರ ಮಾಡೋದ್ರಿಂದ ನಾವು ಕ್ಯಾನ್ಸರ್ ಬರೋದನ್ನ ಮುಂಚೆಯೇ ತಿಳ್ಕೊಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ನಂದು ಟಾಪಿಕ್. ನಮ್ಮ ಹೆಣ್ಮಕ್ಳಲ್ಲಿ ತುಂಬಾ ಕಾಮನ್ ಕಂಡು ಬರ್ತಕ್ಕಂಥ ಕ್ಯಾನ್ಸರ್ಗಳು ಯಾವ್ಯಾವು ಅಂತ ಹೇಳಿದ್ರೆ, ಮೊದಲನೇದಾಗಿ ಸ್ತನದ ಕ್ಯಾನ್ಸರ್ ಅಥವಾ ಬ್ರೆಸ್ಟ್ ಕ್ಯಾನ್ಸರ್. ನೆಕ್ಸ್ಟ್ ಕಾಮನ್ ಇರೋದು ಸರ್ವೈಕಲ್ ಕ್ಯಾನ್ಸರ್ ಅಥವಾ ಗರ್ಭಕೋಶದ ಕಂಠದ ಕ್ಯಾನ್ಸರ್. ಅದರ ನೆಕ್ಸ್ಟ್ ಇರ್ತಕ್ಕಂಥದ್ದು ಗರ್ಭಕೋಶದ ಕ್ಯಾನ್ಸರ್ ಅಥವಾ ಎಂಡೋಮೆಟ್ರಿಯಲ್ ಕ್ಯಾನ್ಸರ್. ಅದರ ನೆಕ್ಸ್ಟ್ ಇರ್ತಕ್ಕಂಥದ್ದು ಒವೇರಿಯನ್ ಕ್ಯಾನ್ಸರ್ ಅಥವಾ ಅಂಡಾಶಯದ ಕ್ಯಾನ್ಸರ್. ಈ ಕ್ಯಾನ್ಸರ್ ಇವತ್ತಿನ ದಿನ ಜಾಸ್ತಿ ಆಗಿದೆ, ಮುಂಚೆ ಇದಿರ್ತಿರ್ಲಿಲ್ವಾ? ಈ ಎಲ್ಲಾ ಕ್ವಶನ್ಸ್ಗೂ ನಾನಿವತ್ತು ಉತ್ತರ ಕೊಡ್ತಾ ಇದ್ದೇನೆ. ಸ್ತನದ ಕ್ಯಾನ್ಸರ್ ಎಲ್ಲ ಏಜ್ ಗ್ರೂಪಲ್ಲೂ ಕಾಮನ್ ಆಗಿ ನೋಡ್ತೀವಿ, ಬಟ್ ಅದು 40ರಿಂದ 45 ವರ್ಷದ ನಂತರ ತುಂಬಾ ಹೆಚ್ಚಾಗಿ ನೋಡ್ತೇವೆ. ಯಾಕೆ ಬರುತ್ತೆ ಈ ಬ್ರೆಸ್ಟ್ ಕ್ಯಾನ್ಸರ್ಸ್? ಫ್ಯಾಮಿಲಿ ಹಿಸ್ಟ್ರಿ ಇದ್ರೂ ಬರ್ಬೋದು, ಅಥವಾ ಸ್ಪೊರಾಡಿಕ್ ಅಂದ್ರೆ ಯಾವ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲದೆ ಇದ್ರೂ ಕೂಡ ಕೆಲವೊಂದೊಂದು ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಇಂದನೂ ಇದು ಬರ್ಬೋದು. ಸೊ ಸ್ತನದ ಕ್ಯಾನ್ಸರ್ ಬಂದಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಮೋಸ್ಟ್ ಆಫ್ the time ನಮ್ಮ ಡಾಕ್ಟರ್ ಪ್ರೊಫೆಷನಲ್ಸ್, ಲೇಡಿ ಡಾಕ್ಟರ್ಸ್ಗೆ ಎಷ್ಟೋ ಸರಿ ಇದು ಕ್ಯಾನ್ಸರ್ ಬಂದಿರುತ್ತೆ, ಇರುತ್ತೆ, ಅದು ಗೊತ್ತೇ ಆಗಲ್ಲ. ನಾವಿದ್ರ ಬಗ್ಗೆ ಎಷ್ಟು ಮಾಹಿತಿ ತಿಳ್ಕೊಂಡ್ರು ಸಾಲದು. ಇವತ್ತು ಸಣ್ಣ ಗೆಡ್ಡೆಗಳು, ನೋವು ಇಲ್ದಲೇ ಗೆಡ್ಡೆಗಳು ಸುಮಾರು ದಿವಸದಿಂದ ಇದೆ ಅಂತ ಯಾರಿಗ ಅನ್ಸುತ್ತೆ ಅಂತ ಗೆಡ್ಡೆಗಳು ಬ್ರೆಸ್ಟ್ ಅಲ್ಲಿ ಇರ್ಬೋದು, ಸ್ತನದಲ್ಲಿರ್ಬೋದು ಅಥವಾ ಕಂಕ್ಳಲ್ಲಿರ್ಬೋದು, ಅಥವಾ ನಮ್ಮ ನೆಕ್ ಭಾಗದಲ್ಲಿ ಯಾವ್ದಾದ್ರು ಸಣ್ಣ ಪುಟ್ಟ ಗಂಟುಗಳು ಕಂಡು ಬಂದ್ರು ನಾವು ಅದನ್ನ ನೆಗ್ಲೆಕ್ಟ್ ಮಾಡ್ದಲೆ ಡಾಕ್ಟರ್ ಹತ್ರ ಹೋಗಿ ತೋರ್ಸ್ಕೋಬಹುದು. ಯಾವ ಡಾಕ್ಟರ್ ಹತ್ರ ಹೋಗೋದು? ಗೈನಕಾಲಜಿಸ್ಟ್ ಹತ್ರ ಹೋಗ್ಬೋದು, ಇಲ್ಲ ಸರ್ಜನ್ ಹತ್ರ ಹೋಗ್ಬೋದು, ಇಲ್ಲ ಮೆಡಿಕಲ್ ಅಥವಾ ಸರ್ಜಿಕಲ್ ಆಂಕಾಲಜಿಸ್ಟ್ ಹತ್ರ ಹೋಗ್ಬೋದು. ಸೊ ಹೋದಾಗ ಏನ್ ಮಾಡ್ಬಿಡ್ತಾರೆ? ಸೊ ಏನು ಮಾಡಲ್ಲ. ಬೇಸಿಕಲಿ ಯಾವುದೇ ಗಂಟಾಗ್ಲಿ, ನಾವು ನೋವಿಲ್ದೇ ಇರೋ ಗಂಟು ಅಥವಾ ನೋವಿರೋ ಗಂಟು, ಮತ್ತೆ ಎದೆ ತೊಟ್ಟಲ್ಲಿ ರಕ್ತಸ್ರಾವ ಆಗೋದು, ಪಸ್ ಬರೋದು, ಏನಾದ್ರೂ ನೀರಿನ ಅಂಶದ ತರ ಹೋಗೋದು, ಇಲ್ಲ ಅದ್ರ ಮೇಲೆ ಸ್ತನದ ಮೇಲಿರ್ತಕ್ಕಂತಹ ಒಂದು ಸ್ಕಿನ್ ಚೇಂಜಸ್, ಪಕ್ರಿಂಗ್ ಅಂತ ಹೇಳ್ತೀವಿ, ಇಲ್ಲ ಅದು ಹಾರ್ಡ್ ಆಗೋದು, ಯಾವುದೇ ರೀತಿ ಸ್ಕಿನ್ ಚೇಂಜಸ್ ಆಗ್ಬೋದು. ನಾವು ತಕ್ಷಣ ಡಾಕ್ಟರ್ ಹತ್ರ ಹೋಗ್ಬೇಕಾಗತ್ತೆ. ಹೋದಾಗ ಏನ್ ಬೇಸಿಕ್ ಟೆಸ್ಟ್ ಮಾಡ್ತಾರೆ ಅವರು? ಬೈಲ್ಯಾಟ್ರಲ್ ಸೋನೋಮ್ಯಾಮೋಗ್ರಾಮ್ ಅಂದ್ರೆ ಎರಡು ಸ್ತನದ ಒಂದು ಅಲ್ಟ್ರಾಸೌಂಡ್ ಟೆಸ್ಟ್ ನ ಮಾಡ್ತಾರೆ. ಮ್ಯಾಮೋಗ್ರಫಿ ಮಾಡ್ಬೋದು, ಬೈರಾಡ್ ಸ್ಕೋರಿಂಗ್ ಅಂತ ಮಾಡ್ತಾರೆ. ಇದರಲ್ಲಿ ಏನಾದ್ರೂ ನಮಗೆ ಲಕ್ಷಣಗಳು ಕಂಡು ಬಂದ್ರೆ ಅದನ್ನ ಸೂಜಿ ಪರೀಕ್ಷೆಗೆ ಒಳಪಡಿಸ್ತಾರೆ. ಸೂಜಿ ಪರೀಕ್ಷೆ ಅಂದ್ರೆ ನೋವಾಗುತ್ತೆ ಅಂತ ಭಯ ಬೇಡ ನಿಮಗೆ. ಅದು ಒಂದು ಸಣ್ಣ ಸೂಜಿ ಆಗಿರುತ್ತೆ. ಅದನ್ನ ತೆಗೆದುಬಿಟ್ಟು ಅದರ ಅಂಶಗಳನ್ನ ಟೆಸ್ಟ್ ಮಾಡಿದಾಗ ಏನಾದ್ರೂ ಕ್ಯಾನ್ಸರ್ ಅಂತ ಬಂದ್ರೆ ಅದಕ್ಕೆ ಬೇರೆ ತರನಾದ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಇರುತ್ತೆ. ಕ್ಯಾನ್ಸರ್ ಅಲ್ದಲೇ ಇರ್ತಕ್ಕಂತಹ ಬ್ರೆಸ್ಟ್ ಲೀಷನ್ಸ್ ಇರುತ್ತೆ, ಅದಕ್ಕೆ ಬೇರೆ ರೀತಿ ಟ್ರೀಟ್ಮೆಂಟ್ ಇರುತ್ತೆ. ಸೊ ಇದರಲ್ಲಿ ಯಾವುದೇ ರೀತಿ ಗಾಬರಿ ಬೇಡ ನಿಮಗೆ ಅಥವಾ ಮುಜುಗರ ಬೇಡ. ಇವತ್ತಿನ ದಿನ first stage of cancer, second stage of cancer ಇದ್ರೆ ಆಲ್ಮೋಸ್ಟ್ ಲೈಫ್ ಟೈಮ್, ಅಂದ್ರೆ ನಾವು ಜಾಸ್ತಿ ದಿನ ಅದನ್ನ ಕ್ಯೂರ್ ಮಾಡಿಕೊಂಡು ಬದುಕಲಿಕ್ಕೂ ತುಂಬಾ ಟ್ರೀಟ್ಮೆಂಟ್ಸ್ ಇವತ್ತಿದೆ. ಸರ್ಜಿಕಲ್ ಟ್ರೀಟ್ಮೆಂಟು ಮತ್ತೆ ಕೀಮೋಥೆರಪಿ ಆಗಿರ್ಬೋದು, ರೇಡಿಯೋಥೆರಪಿ ಆಗಿರ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಕ್ಯಾನ್ಸರ್ ಯಾವುದು ಅಂತ ಹೇಳಿದ್ರೆ ಸರ್ವೈಕಲ್ ಕ್ಯಾನ್ಸರ್. ಈ ಸರ್ವೈಕಲ್ ಕ್ಯಾನ್ಸರ್ ಯಾವುದರಿಂದ ಬರುತ್ತೆ ಅಂತ ಹೇಳಿದ್ರೆ HPV virus ಇಂದ ಬರುತ್ತೆ. HPV virus ಅಂತಕ್ಕಂಥದ್ದು ಗಂಡು ಮಕ್ಕಳಿನ ಒಂದು ಸೆಮೆನ್ ಅಲ್ಲಿ ಇರ್ತಕ್ಕಂಥದ್ದು. ಸೊ ಇಂಟರ್ಕೋರ್ಸ್ ಆದ್ಮೇಲೆ, ಮದುವೆ ಆದ ನಂತರ HPV ಇನ್ಫೆಕ್ಷನ್ಗೆ ಹೆಣ್ಮಕ್ಳು ಒಳಗಾಗ್ತಾರೆ. ಸೊ ಹಾಗಾಗಿ ನಾವೇನ್ ಮಾಡಬೇಕು, 21 ವರ್ಷದ ಮೇಲಿರೋ ಎಲ್ಲಾ ಹೆಣ್ಮಕ್ಳು, 65 ವರ್ಷದ ಒಳಗಿರೋರು ಎಲ್ಲರೂ 3 ವರ್ಷಕ್ಕೊಂದ್ಸರಿ ಪ್ಯಾಪ್ಸ್ಮಿಯರ್ ಮಾಡಿಸ್ಕೊಳ್ಳೋದು ಕಡ್ಡಾಯವಾಗಿದೆ. ಅದರಲ್ಲಿ ಏನಾದ್ರೂ ಚೇಂಜಸ್ ಬಂದ್ರೆ ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ನ ತಗೋಬೇಕಾಗತ್ತೆ. ಸೊ ಇದನ್ನ ಬರ್ದೇ ಇರೋ ರೀತಿ ನಮಗೆ ವ್ಯಾಕ್ಸಿನ್ಸ್ ಕೂಡ ಬಂದಿದೆ. ಅದಕ್ಕೆ HPV vaccines ಅಂತ ಹೇಳ್ತಾ ಇದೀವಿ. ಸುಮಾರು ಕಡೆ ನೋಡಿರ್ಬೋದು, ಪಿಡಿಯಾಟ್ರಿಷಿಯನ್ಸ್ ಆಗಿರ್ಬೋದು, ನಿಮ್ ಗೈನಕಾಲಜಿಸ್ಟ್ ಆಗಿರ್ಬೋದು, ನೀವು ಹೋದಾಗ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾರೆ. ಆದ್ರೆ ಮೋಸ್ಟ್ ಆಫ್ the ಏನ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ. ಇದೇನ್ ವ್ಯಾಕ್ಸಿನ್ ಇಷ್ಟೊಂದು ಕಾಸ್ಟ್ಲಿ ಇದೆ, ಇದನ್ನ ಕೊಡಿಸ್ಬೇಕಾ ಬೇಡವಾ, ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ, ಇದರಿಂದ ಮೆನ್ಸಸ್ ಆಲ್ಟರ್ ಆಗುತ್ತಾ? ಇದು ಯಾವುದೇ ರೀತಿ ಮೆನ್ಸಸ್ ಆಲ್ಟರ್ ಆಗಲ್ಲ, ಇದರಿಂದ ಯಾವುದೇ ರೀತಿ ದೇಹಕ್ಕೆ ತೊಂದರೆ ಆಗಲ್ಲ. ನನ್ನ ಹತ್ರ ಪೇಷಂಟ್ಸ್ ಬಂದಾಗ ಎಷ್ಟೋ ಜನ ಕೇಳ್ತಾರೆ, ಕೋವಿಡ್ ವ್ಯಾಕ್ಸಿನ್ಸ್ ಇಂದ ನಮಗೆಲ್ಲ ಎಷ್ಟೋ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತದೆ, ಈ ವ್ಯಾಕ್ಸಿನ್ ತಗೊಂಡ್ರೆ ನಮಗೆ ಏನಾದ್ರು ಸೈಡ್ ಎಫೆಕ್ಟ್ ಇದೆಯಾ? ದಯಮಾಡಿ ಇದು ಋತುಚಕ್ರದ ಮೇಲೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ, ಮತ್ತೆ ಮಕ್ಕಳಾಗಕ್ಕೂ ಇದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಸೊ ಈ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ನಾವು ಮುಂದೆ ಕ್ಯಾನ್ಸರ್ ಬರೋದನ್ನ ತಡೆಗಟ್ಟಬಹುದು. ಈ ವ್ಯಾಕ್ಸಿನ್ ಎಷ್ಟು ಡೋಸಲ್ಲಿ ಕೊಡಿಸ್ಬೇಕು, ಯಾವ ಏಜ್ ಗ್ರೂಪ್ ಅಲ್ಲಿ ಕೊಡಿಸ್ಬೇಕು? 9ರಿಂದ 14 ವರ್ಷದ ಇರೋ ಮಕ್ಕಳಿಗೆ 2 ಡೋಸ್ ವ್ಯಾಕ್ಸಿನ್ಸ್ ನ ಕೊಡಿಸ್ಬೇಕು. ಮತ್ತೆ 15ರಿಂದ 26 ವರ್ಷದ ಒಳಗಿರೋ ಏಜ್ ಗ್ರೂಪ್ ಅಲ್ಲಿ ಇರೋ ಗರ್ಲ್ಸ್ಗೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ 3 ಡೋಸ್ ಕೊಡಬೇಕು. ವ್ಯಾಕ್ಸಿನ್ ಅಲ್ಲಿ ಎಷ್ಟು ತರ? ವ್ಯಾಕ್ಸಿನ್ ಅಲ್ಲಿ 2ರಿಂದ 3 ತರ ಇದೆ. ಸೊ ಬೈವೇಲೆಂಟ್ ವ್ಯಾಕ್ಸಿನ್ಸ್ ನ ಈಗ ಆಲ್ಮೋಸ್ಟ್ ಎಲ್ಲೂ ಕೊಡಲ್ಲ. ಸೊ ಕ್ವಾಡ್ರಿವೇಲೆಂಟ್ ವ್ಯಾಕ್ಸಿನ್ ನ ನಿಮಗೆ ಸಜೆಸ್ಟ್ ಮಾಡ್ತಾರೆ. ನೆಕ್ಸ್ಟ್ ನ್ಯಾನೋವೇಲೆಂಟ್ ವ್ಯಾಕ್ಸಿನ್ ಅಂತ ಇದೆ. ಕ್ವಾಡ್ರಿವೇಲೆಂಟ್ ವ್ಯಾಕ್ಸಿನ್ ಅಂದ್ರೆ 4 ಸ್ಟ್ರೈನ್ ಆಫ್ ವೈರಸಸ್ ವಿರುದ್ಧ ವ್ಯಾಕ್ಸಿನ್ ನ ಕಂಡುಹಿಡಿದಿದ್ದಾರೆ. ನೆಕ್ಸ್ಟ್ ನ್ಯಾನೋವೇಲೆಂಟ್ ಅಂದ್ರೆ 9 ಸ್ಟ್ರೈನ್ಸ್. ಸೊ ಈ 9 ಸ್ಟ್ರೈನ್ಸ್ ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ಅಟ್ಲೀಸ್ಟ್ ನಾವು ಕ್ವಾಡ್ರಿವೇಲೆಂಟ್ ವ್ಯಾಕ್ಸಿನ್ ಕೊಡಿಸೋದ್ರಿಂದ ನಾವು ಕ್ಯಾನ್ಸರ್ ನ ತಡೆಗಟ್ಟಬಹುದು. 26 ವರ್ಷದ ಮೇಲೆ ನಾವು ವ್ಯಾಕ್ಸಿನ್ಸ್ ತಗೋಬಾರ್ದಾ? ತಗೋಬಹುದು. ಅಪ್ ಟು 45 ವರ್ಷದ ತನಕ ತಗೋಬಹುದು. ಮದುವೆ ಆಗಕ್ಕಿಂತ ಮುಂಚೆ ತಗೊಂಡ್ರೆ ಇದ್ರ ಎಫೆಕ್ಟಿವ್ನೆಸ್ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ತಗೊಂಡ್ರೆ ಎಫೆಕ್ಟಿವ್ನೆಸ್ ಕಡಿಮೆ ಇರುತ್ತೆ. Up to 45 years you can take. It is not that you should not take, but ಅದರ ಎಫಿಕೇಸಿ, ವ್ಯಾಕ್ಸಿನ್ ಎಫಿಕೇಸಿ ಕಡಿಮೆ ಇರುತ್ತೆ. ಗಂಡ್ಮಕ್ಳಲ್ಲಿ ನಾವು ಕೊಡಿಸ್ಬಾರ್ದ? ದಯಮಾಡಿ ಗಂಡ್ಮಕ್ಳು ಕೂಡ ತಗೋಬಹುದು. ಯಾಕಂದ್ರೆ ಗರ್ಭಕೋಶದ ಕಂಠ ಬರೀ ಹೆಣ್ಮಕ್ಳಲ್ಲಿ ಮಾತ್ರ ಇರೋದು, ಗಂಡ್ಮಕ್ಳಲ್ಲಿ ಇಲ್ಲ. ಗಂಡ್ಮಕ್ಳಲ್ಲಿ ಬೇಕಾದಷ್ಟು ಬೇರೆ ಕ್ಯಾನ್ಸರ್ಸ್ಗಳನ್ನ ನಾವು ತಡೆಗಟ್ಟಬಹುದು. ರೆಕ್ಟಲ್ ಕ್ಯಾನ್ಸರ್ಸ್ ಆಗಿರ್ಬೋದು, ಏನಲ್ ಕ್ಯಾನ್ಸರ್ಸ್ ಆಗಿರ್ಬೋದು, ಕೋಲನ್ ಕ್ಯಾನ್ಸರ್ಸ್ ಆಗಿರ್ಬೋದು, ಈ ಸರಿ ವೆರೈಟಿ ಆಫ್ ಕ್ಯಾನ್ಸರ್ಸ್ ನ ನಾವು ತಡೆಗಟ್ಟಬಹುದು. ಮತ್ತೆ ಅವರಿಂದ ಹೆಣ್ಮಕ್ಳಿಗೆ ಆಗ್ತಕ್ಕಂಥ HPV infection ನಾವು ಕಡಿಮೆ ಮಾಡಬಹುದು. ಬಟ್ ಕಾಸ್ಟ್ ಎಫೆಕ್ಟಿವ್ನೆಸ್ ನೋಡಿದಾಗ ನಾವು ಹೆಣ್ಮಕ್ಳಿಗೆ ವ್ಯಾಕ್ಸಿನೇಟ್ ಮಾಡೋದ್ರಿಂದ ಇದರಿಂದ ಅತಿ ಹೆಚ್ಚು ಅಂದ್ರೆ ಲೈಕ್ ನಮಗೆ ಪ್ರಯೋಜನ ಇರೋದ್ರಿಂದ ಗಂಡ್ಮಕ್ಳನ್ನ ವ್ಯಾಕ್ಸಿನ್ ಮಾಡೋದ್ರ ಬಗ್ಗೆ ಸ್ಟ್ರೆಸ್ ಕಡಿಮೆ ಆಗಿದೆ. ಬಟ್ ಗಂಡ್ಮಕ್ಳು ಕೂಡ ವ್ಯಾಕ್ಸಿನ್ ನ ಕೊಡಿಸ್ಬೋದು. ಈ ಗರ್ಭಕೋಶದ ಕಂಠದ ರೋಗ ಲಕ್ಷಣಗಳೇನು? ಬಿಳಿ ಮುಟ್ಟು ಹೋಗುತ್ತೆ, ಸ್ಮೆಲ್ ಬರುತ್ತೆ, ಅಥವಾ ಮೆನೋಪಾಸಲ್ ಬ್ಲೀಡಿಂಗ್ ಅಂತ ಆಗುತ್ತೆ. ಅಂದ್ರೆ ಮುಟ್ಟು ನಿತ್ತು ಋತುಬಂಧ ಆಗುತ್ತೆ. ಋತುಬಂಧ ಒಂದು ವರ್ಷ ಮುಟ್ಟು ಕಾಣದೇ ಇದ್ದಾಗ ಅದನ್ನ ನಾವು ಋತುಬಂಧ ಅಂತ ಹೇಳ್ತೇವೆ. ಆ ಮುಟ್ಟು ನಿಂತು ಹೋದ ಮೇಲೆ ಮುಟ್ಟು ಕಾಣಿಸ್ಕೋಕೂಡ್ದು. ಸ್ಕ್ಯಾನಲ್ಲಿ ಕೂಡ ಎಂಡೋಮೆಟ್ರಿಯಲ್ ಥಿಕ್ನೆಸ್ ನೋಡಿದಾಗ 4 to 5 mm ಒಳಗಡೆನೆ ಇರಬೇಕು. ಅದು ಜಾಸ್ತಿ ಇದ್ದು ಮುಟ್ಟು ಕಾಣಿಸ್ಕೋತಾ ಇದೆ ಅಂತ ಹೇಳಿದ್ರೆ ನಾವು ಎಂಡೋಮೆಟ್ರಿಯಲ್ ಬಯೋಪ್ಸಿ ಅಥವಾ ಸರ್ವೈಕಲ್ ಬಯೋಪ್ಸಿ ಅಂತ ಟೆಸ್ಟ್ ಮಾಡಿ ಅದು ಕ್ಯಾನ್ಸರ್ ಇದೆಯಾ ಇಲ್ಲ ನಾವು ನೋಡ್ಬೇಕಾಗತ್ತೆ. ಸೊ ಯಾವುದೇ ರೀತಿ ಪೋಸ್ಟ್ ಮೆನೋಪಾಸಲ್ ವುಮೆನ್ ಬಂದಾಗ, ಬ್ಲೀಡಿಂಗ್ ಅಂತ ಬಂದಾಗ ಪೇಷಂಟ್ ನಾವು ಗರ್ಭಕೋಶದ ಕ್ಯಾನ್ಸರ್ ಅಥವಾ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್ ಇದೆಯಾ ಅಂತ ನಾವು ರೂಲ್ ಔಟ್ ಮಾಡಲೇಬೇಕು. ಸ್ಕ್ಯಾನ್ ನೀವು ಡಾಕ್ಟರ್ ಹೇಳಿದಾಗ ಮಾಡಿಸ್ಲೇಬೇಕು. ಮತ್ತೆ ಇದಕ್ಕೆ ಸಾಮಾನ್ಯ ಲೇಮನ್ ಲ್ಯಾಂಗ್ವೇಜ್ ಅಲ್ಲಿ DNC ಅಂತ ಹೇಳ್ತೀವಿ. ಅದಕ್ಕೆ ಗಾಬರಿ ಆಗೋದಂತ ಅವಶ್ಯಕತೆನೇ ಇಲ್ಲ. ಇವತ್ತು ಸಣ್ಣ ಸಣ್ಣ ಒಂದು ಇನ್ಸ್ಟ್ರೂಮೆಂಟ್ಸ್ಗಳು ಎಂಡೋಮೆಟ್ರಿಯಲ್ ಪಿಪೆಲ್ ಆಗಿರ್ಬೋದು, ಆಫೀಸ್ ಪ್ರೊಸೀಜರ್ ನಿಮಗೆ ಅನಸ್ತೀಶಿಯಾ ಕೊಡ್ದಲೇನೆ ಬಯಾಪ್ಸಿ ಮಾಡ್ತಾರೆ. ಸೊ ಇದೆಲ್ಲ ನೋವು ಅಷ್ಟೊಂದು ನಿಮಗೆ ಆಗಲ್ಲ, ಇದ್ರ ಬಗ್ಗೆ ಗಾಬರಿ ಬೇಡ. ನಮಗೆ ಕ್ಯಾನ್ಸರ್ ಇದೆಯಾ ಇಲ್ಲ ಅಂತ ತಿಳ್ಕೊಂಡ್ರೆ ನಾವು ಬೇಗ ಅದಕ್ಕೆ ಕ್ಯೂರ್ ಮಾಡಬಹುದು. So prevention is always better than cure. ಅದಕ್ಕೋಸ್ಕರ ಈ ಸ್ಕ್ರೀನಿಂಗ್ ಟೆಸ್ಟ್ಗಳ ಇಂಪಾರ್ಟೆನ್ಸ್ ತುಂಬಾ ಇದೆ. ಗರ್ಭಕಂಠದ ಕ್ಯಾನ್ಸರ್ ಎಷ್ಟು ಸಾಮಾನ್ಯವಾಗಿದೆ? ಗರ್ಭಕಂಠದ ಕ್ಯಾನ್ಸರ್ ಭಾರತದಲ್ಲಿ ಸ್ತ್ರೀಯರಲ್ಲಿ ಕ್ಯಾನ್ಸರ್ಗೆ ಎರಡನೇ ಪ್ರಮುಖ ಕಾರಣವಾಗಿದೆ. ನಾ ಹೇಳ್ದಾಗೆ ಸ್ತನದ ಕ್ಯಾನ್ಸರ್ ಮೊದಲನೇ ಸ್ಥಾನ ಪಡೆದಿದೆ. ಇದು ವಿಶ್ವಾದ್ಯಂತ ಮಹಿಳೆಯರಲ್ಲಿ ನಾಲ್ಕನೇ ಅತ್ಯಂತ ಸಾಮಾನ್ಯವಾದ ಕ್ಯಾನ್ಸರ್ ಆಗಿದೆ. ಬಹುಪಾಲು ಸಮಯ ಇದು 30 ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆಯರಲ್ಲಿ ಇದು ಕಾಮನ್ ಆಗಿ ನೋಡ್ತೀವಿ. ಈ ಕ್ಯಾನ್ಸರ್ ಪ್ರತಿದಿನ 200 ಮಹಿಳೆಯರು ಸಾಯ್ತಾ ಇದ್ದಾರೆ ಮತ್ತು ಭಾರತದಲ್ಲಿ ಇದು ವರ್ಷಕ್ಕೆ ಸುಮಾರು 1,20,000 ಹೊಸ ಗರ್ಭಕೋಶದ ಕ್ಯಾನ್ಸರ್ ಪ್ರಕರಣಗಳು ನಮಗೆ ಪತ್ತೆ ಆಗ್ತಾ ಇದೆ. ಒಂದು ಒಳ್ಳೆಯ ಸಂಗತಿ ಏನಂತ ಹೇಳಿದ್ರೆ, ಈ ಕ್ಯಾನ್ಸರ್ಗೆ ಲಸಿಕೆ ನೀಡುವ ಮುಖಾಂತರ ನಾವಿದನ್ನ ತಡೆಗಟ್ಟಬಹುದು. ಇಲ್ಲಿ HPV vaccine, HPV virus ಅಂತ ಒಂದು ಇನ್ಫೆಕ್ಷನ್ ಇಂದ ನಮಗೆ ಕ್ಯಾನ್ಸರ್ ಬರ್ತದೆ. ಭಾರತದಲ್ಲಿ ನಾವು 15 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ 51 ಕೋಟಿಗೂ ಹೆಚ್ಚು ನಾವು ಮಹಿಳೆಯರಿಗೆ ಗರ್ಭಕಂಠದ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ, ಅಂದ್ರೆ ಅಥವಾ ಅಪಾಯದಲ್ಲಿದ್ದಾರೆ. HPV ಹೇಗೆ ಇದು ಹರಡುತ್ತದೆ, ಏನಿದು ವೈರಸ್ ಅಂದ್ರೆ, HPV ಒಂದು ಸಾಮಾನ್ಯವಾದ ವೈರಸ್ಸು. ಅದು ಲೈಂಗಿಕ ಪ್ರಕ್ರಿಯೆ ವೇಳೆ ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತದೆ. ಬಹುತೇಕ ಲೈಂಗಿಕವಾಗಿ ಸಕ್ರಿಯವಾಗಿರುವ ಜನರು ತಮ್ಮ ಜೀವನದಲ್ಲಿ ಯಾವುದೋ ಒಂದು ಹಂತದಲ್ಲಿ HPVಯನ್ನು ಹೊಂದಿರುತ್ತಾರೆ ಮತ್ತು ಕೆಲವು ಮಹಿಳೆಯರು ಗರ್ಭಕಂಠದ ಕ್ಯಾನ್ಸರ್ಗೆ ಇದರಿಂದ ತುತ್ತಾಗ್ತಾ ಇದ್ದಾರೆ. HPV ಸೋಂಕು ಹೆಚ್ಚಾಗಿ ಹದಿಹರೆಯದವರು ಮತ್ತು 15-25 ವರ್ಷ ವಯಸ್ಸಿನ ಯುವ ವಯಸ್ಕರಲ್ಲಿ ಇದನ್ನ ನಾವು ಕಾಮನ್ ಆಗಿ ನೋಡ್ತಾ ಇದ್ದೀವಿ. ಗರ್ಭಕಂಠದ ಕ್ಯಾನ್ಸರ್ಗೆ ಅಪಾಯಕಾರಿ ಅಂಶಗಳು ಯಾವ್ಯಾವು? ಬಹುತೇಕವಾಗಿ ಎಲ್ಲ ಗರ್ಭಕಂಠದ ಕ್ಯಾನ್ಸರ್ಗಳು HPV ಇಂದನೇ ಉಂಟಾಗುತ್ತೆ. ಅಂದ್ರೆ ಅನ್ಪ್ರೊಟೆಕ್ಟೆಡ್ ಸೆಕ್ಸ್, ಲೈಂಗಿಕವಾಗಿ ಹರಡುವ ರೋಗಗಳು, ಮತ್ತೆ ಮುಟ್ಟಿನ ನೈರ್ಮಲ್ಯ ಅಂದ್ರೆ ಮೆನ್ಸ್ಟ್ರಲ್ ಹೈಜೀನ್ ಸರಿಯಾಗಿಲ್ಲ ಅಂತ ಹೇಳಿದ್ರೆ. ಸೊ ಈ ಎಲ್ಲ ಕಾರಣಗಳಿಂದ ಒಂದು HPV virus ಹರಡ್ತಕ್ಕಂಥದ್ದು ಇನ್ಫೆಕ್ಷನ್ ಕಾಮನ್ ಆಗಿದೆ. ಈ ಕ್ಯಾನ್ಸರ್ ಅನ್ನು ತಡೆಗಟ್ಟಲು ನಾವು ಉತ್ತಮ ಮಾರ್ಗವೆಂದರೆ HPV ಲಸಿಕೆಯನ್ನು ಪಡೆಯುವುದು. ಗರ್ಭಕಂಠದ ಕ್ಯಾನ್ಸರ್ನ ರೋಗ ಲಕ್ಷಣಗಳೇನು? ಗರ್ಭಕಂಠದ ಕ್ಯಾನ್ಸರ್ ಆರಂಭಿಕ ಹಂತದಲ್ಲಿ ಯಾವುದೇ ಗಮನಾರ್ಹವಾದ ಚಿಹ್ನೆಗಳನ್ನ, ಅದು ರೋಗ ಲಕ್ಷಣಗಳನ್ನ ಹೊಂದಿರೋದಿಲ್ಲ. ಮುಂದುವರಿದ ಹಂತದಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಯೋನಿಯಿಂದ ಅಸಾಧಾರಣವಾದ ರಕ್ತಸ್ರಾವ ಆಗೋದು ಅಥವಾ ಒಂದು ಬಿಳಿ ಮುಟ್ಟಿನಲ್ಲಿ ಸ್ಮೆಲ್ ಬರ್ತಕ್ಕಂಥದ್ದು, ಮತ್ತೆ ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್ ಅಂದ್ರೆ ಲೈಂಗಿಕತೆಯ ನಂತರ ರಕ್ತಸ್ರಾವವಾಗೋದು. ಯಾರಾದರೂ ಈ ರೋಗ ಲಕ್ಷಣಗಳನ್ನ ಡಾಕ್ಟರ್ ಹತ್ರ ಬಂದಾಗ ನಾವು ಸರ್ವೈಕಲ್ ಕ್ಯಾನ್ಸರ್ ಸ್ಕ್ರೀನಿಂಗ್ನ ಮಾಡಬೇಕಾಗುತ್ತೆ. ಗರ್ಭಕಂಠದ ಕ್ಯಾನ್ಸರ್ನ ಅಪಾಯವನ್ನು ನಾವು ಹೇಗೆ ಕಡಿಮೆ ಮಾಡಬಹುದು? ಈಗಾಗಲೇ ಹೇಳಿರೋ ಹಾಗೆ ಲಸಿಕೆಗಳ ಮುಖಾಂತರ ನಾವು ಕಡಿಮೆ ಮಾಡಬಹುದು. ಗರ್ಭಕಂಠದ ಕ್ಯಾನ್ಸರ್ಗೆ ಯಾವಾಗ ಪರೀಕ್ಷೆ ಮಾಡಿಕೊಳ್ಬೇಕು? ನಾ ಹೇಳಿರೋ ಪ್ಯಾಪ್ಸ್ಮಿಯರ್ ಅಂತಕ್ಕಂಥದ್ದು ಒಂದು ಕ್ಯಾನ್ಸರ್ ಸ್ಕ್ರೀನಿಂಗ್ ಟೆಸ್ಟ್. ಇದು 21ರಿಂದ 21ನೇ ವಯಸ್ಸಿನ ಮೇಲೆ ಎವ್ರಿ 3 ಇಯರ್ಸ್ ಒನ್ಸ್ ನಾವು ಮಾಡಿಸ್ತಾ ಹೋಗ್ಬೇಕು. ಎಲ್ಲಿವರೆಗೂ ಮಾಡಬೇಕು? 65 ವರ್ಷಗಳ ತನಕ ನಾವು ಮಾಡಿಸ್ಬೋದು. ಅಥವಾ ಬರೀ ಪ್ಯಾಪ್ಸ್ಮಿಯರ್ನ 3 ವರ್ಷಕ್ಕೊಂದ್ಸರಿ, ಇಲ್ಲ ಕೋ ಟೆಸ್ಟಿಂಗ್ ಅಂತ ಹೇಳ್ತೀವಿ, HPV DNA ಮತ್ತು ಪ್ಯಾಪ್ಸ್ಮಿಯರ್ ಎರಡನ್ನೂ ಕಂಬೈನ್ ಮಾಡಿ ಮಾಡ್ತಕ್ಕಂತಹ ಟೆಸ್ಟ್ 5 ವರ್ಷಕ್ಕೊಂದ್ಸರಿ ಮಾಡಿಸೋದ್ರಿಂದ ನಮಗೆ ಕ್ಯಾನ್ಸರ್ ಪತ್ತೆ ಮಾಡಲಿಕ್ಕೆ ಈಸಿ ಆಗುತ್ತೆ. ಸ್ತ್ರೀ ಮತ್ತು ಪುರುಷರಲ್ಲಿ HPVಯಿಂದ ಉಂಟಾಗ್ತಕ್ಕಂಥ ಕ್ಯಾನ್ಸರ್ ರೋಗಗಳು ಯಾವ್ಯಾವು ಅಂದರೆ, ಗರ್ಭಕಂಠದ ಕ್ಯಾನ್ಸರ್ ಹೊರತಾಗಿ HPV ಮಹಿಳೆಯರಲ್ಲಿ ಯೋನಿಯು ಉಪಸ್ಥತೆಯ ಕ್ಯಾನ್ಸರ್ಗಳಿಗೂ ಕಾರಣವಾಗಬಹುದು. ಪುರುಷರಲ್ಲಿ HPV ಶಿಶ್ನದ ಕ್ಯಾನ್ಸರ್ಗೆ ಕಾರಣವಾಗಬಹುದು. ಇದು ಗಂಡು ಮತ್ತು ಹೆಣ್ಣು ಇಬ್ಬರಲ್ಲಿಯೂ, ಅಂದರೆ like colon cancers, rectal cancers, oropharyngeal ಕ್ಯಾನ್ಸರ್ಸ್ಗಳು ಮತ್ತು ಹಲವಾರು ಜನನಾಂಗದ ಕ್ಯಾನ್ಸರ್ಗೆ ಇದು ಈಡು ಮಾಡಿಕೊಡುತ್ತೆ. ನೆಕ್ಸ್ಟ್ ಅಂಡಾಶಯದ ಕ್ಯಾನ್ಸರ್. ಅಂಡಾಶಯದ ಕ್ಯಾನ್ಸರ್ ನಮಗೆ ಲೇಟರ್ ಸ್ಟೇಜಸ್ ಅಲ್ಲಿ ಗೊತ್ತಾಗುತ್ತೆ. Because ಇದು ಯಾವುದು ನಮಗೆ ಸಿಂಪ್ಟಮ್ಸೇ ಕೊಡಲ್ಲ. Most of the patients age ಆಗಿರೋರು ಹೊಟ್ಟೆ ಉಬ್ಬರಿದೆ ನಮಗೆ ಅಂತ ಬರ್ತಾರೆ, ಇಲ್ಲ ಹೊಟ್ಟೆಲಿ ನೀರು ತುಂಬಿದೆ ಅಂತ ಬರ್ತಾರೆ, ಭಾರ ಆಗ್ತಿದೆ ಅಂತ ಬರ್ತಾರೆ, ಊಟ ಸೇರ್ತಾ ಇಲ್ಲ ಅಂತ ಬರ್ತಾ ಇದ್ದಾರೆ. ಆವಾಗ ನಾವು ಸ್ಕ್ಯಾನ್ ಮಾಡಿ ನೋಡಿದಾಗ ಅಂಡಾಶಯದಲ್ಲಿ ಗೆಡ್ಡೆಗಳು ಕಂಡು ಬಂದು ಕ್ಯಾನ್ಸರ್ ಲೇಟರ್ ಸ್ಟೇಜಸ್ಸಿಗೆ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇ, ನಾವು ಎಲ್ಲೋ ದುಡ್ಡು ಖರ್ಚು ಮಾಡ್ತೀವಿ ಸೀರೆ ತಗೊಳ್ಳೋದ್ರಲ್ಲಿ, ಒಡವೆ ತಗೊಳ್ಳೋದ್ರಲ್ಲಿ, ಆದ್ರೆ ನಮ್ಮ ಆರೋಗ್ಯನೇ ಮರ್ತು ಬಿಡ್ತೀವಿ. ಹಾಗಾಗಿ ಪ್ರತಿ ವರ್ಷ ಎಲ್ಲ ಹೆಣ್ಮಕ್ಳು ಅದಕ್ಕೇನು ಜಾಸ್ತಿ ಖರ್ಚಾಗಲ್ಲ, ಒಂದ್ 2,000 ರಿಂದ 3,000 ನೀವು ಒಂದು ನಮ್ಮ ಹೆಲ್ತಿಗೆ ಅಂತ ತೆಗೆದಿಟ್ರೆ ನಮ್ಮಲ್ಲಿ ಕಾಣ್ತಕ್ಕಂತಹ ಒಂದು ಕ್ಯಾನ್ಸರ್ಗಳನ್ನ ಮುಂಚೆಯೇ ಅದನ್ನ ಕಂಡುಹಿಡಿದು ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು. ಹೆಣ್ಣು ಒಂದು ಸಂಸಾರದ ಕಣ್ಣು, ನಿಮಗೆಲ್ಲ ಗೊತ್ತಿರೋ ಹಾಗೆ. ಆ ಒಂದು ಸಂಸಾರದ ಕಣ್ಣು ಚೆನ್ನಾಗಿದ್ರೇನೆ ನಮ್ಮ ಸಂಸಾರಗಳು ಚೆನ್ನಾಗಿ ನಡೆಯೋದು. ನಮ್ಮ ಮಕ್ಕಳನ್ನಾಗ್ಲಿ ಗಂಡಂದ್ರನ್ನಾಗ್ಲಿ ನಾವು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಸಾಧ್ಯ. ನಾವು ಸ್ಟ್ರಾಂಗ್ ಆಗಿದ್ರೆ ನಮ್ಮ ಫ್ಯಾಮಿಲಿನ ನಾವು ಸ್ಟ್ರಾಂಗ್ ಆಗಿರ್ಬೇಕು. ಇವತ್ತು ನಾನು ಹೇಳಕ್ ಇಷ್ಟಪಡೋದು ಇಷ್ಟೇ, ನಮ್ಮ ಒಂದು ಆರೋಗ್ಯಕ್ಕೆ ದುಡ್ಡು ಖರ್ಚು ಮಾಡ್ಕೊಳ್ಳೋದಕ್ಕೆ ನಾವು ಯೋಚನೆ ಮಾಡಬಾರ್ದು. ದಯಮಾಡಿ ಈ ಎಲ್ಲಾ ಸ್ಕ್ರೀನಿಂಗ್ ಟೆಸ್ಟನ್ನು ನೀವು ಮಾಡಿಸ್ಲೇಬೇಕು. Thank you.
ಇದುವರೆಗೂ ಮಹಿಳೆಯರಲ್ಲಿ ಕ್ಯಾನ್ಸರ್ ಬರುವುದಕ್ಕೆ ಮುನ್ನ ಮಾಡುವ ತಪಾಸಣೆಗಳು ಈ ಕುರಿತು ಶಿವಮೊಗ್ಗದ ಸರ್ಜಿ ಆಸ್ಪತ್ರೆಯ ಡಾಕ್ಟರ್ ಚಂದುಶ್ರೀ ಬಿಪಿ, ಸಲಹೆಗಾರರು, ಸ್ತ್ರೀರೋಗ ತಜ್ಞ, ಪ್ರಸೂತಿ ತಜ್ಞೆ, ಬಂಜೆತನ ತಜ್ಞೆ ಮತ್ತು ಲ್ಯಾಪರೋಸ್ಕೋಪಿಕ್ ಶಸ್ತ್ರಚಿಕಿತ್ಸಕರು ಇವರಿಂದ ಮಾಹಿತಿಯನ್ನ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.